ಸರ್ವೇಭ್ಯೋ ನಮಸ್ತೆ, ಶುಭೋದಯ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದುಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಇವತ್ತಿನ ಪ್ರಾತಃ ಕಾಲದ ನಿತ್ಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಆ ಗುರು ಗಣಪತಿ ನವಗ್ರಹಗಳು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತು ಸಹಿತವಾಗಿ ಎಂದಿನಂತೆ ಚಂದ್ರನ ಸಂಚಾರದ ಮೇಲೆ ಯಾವ್ಯಾವ ರಾಶಿಯವರಿಗೆ ಮೇಷದಿಂದ ಪ್ರಾರಂಭವನ್ನು ಮಾಡಿ ಮೀನ ಪರ್ಯಂತರವಾಗಿ ದ್ವಾದಶ ರಾಶಿಯವರಿಗೆ ಯಾವ ರೀತಿಯಾದಂಥ ಶುಭ ಅಶುಭ ಫಲ ಇದೆ ಹೇಳುವಂಥದ್ದನ್ನು ನೋಡ್ತಕ್ಕಂಥ ಸಂದರ್ಭ. ಪ್ರಥಮತವಾಗಿ ಎಂದಿನಂತೆ ರೂಢಿಯಂತೆ ಮಾಡುವಂಥದ್ದು ಪಂಚಾಂಗ ಶ್ರವಣ. ಬನ್ನಿ, ದಿನಾಂಕ 1/8/2025 ಶುಕ್ರವಾರ. ನೋಡಿ, ಶುಭ ಶುಕ್ರವಾರ, ಮಹಾಲಕ್ಷ್ಮಿಯ ದಿವಸ ಅಲ್ವಾ. ಲಕ್ಷ್ಮಿ ಅಂತಂದರೆ ಎಲ್ಲ ರೀತಿಯಾಗಿ ಧನ ಧಾನ್ಯಂ ಪಶು ಬಹುಪುತ್ರ ಎಲ್ಲವೂ ಸಹಿತವಾಗಿರುವಂಥ ಧಾನ್ಯ ಲಕ್ಷ್ಮಿಯೂ ಹೌದು, ಧನಲಕ್ಷ್ಮಿಯೂ ಹೌದು, ಸಂತಾನಲಕ್ಷ್ಮಿಯೂ ಹೌದು, ಗೃಹಲಕ್ಷ್ಮಿಯೂ ಹೌದು ಅಲ್ವಾ. ಇವೆಲ್ಲವೂ ಸಹಿತವು ಲಕ್ಷ್ಮೀ ಒಳ್ಳೆಯ ವಸ್ತುಗಳು ಯಾವಿದೆ ಅವೆಲ್ಲ ಲಕ್ಷ್ಮೀ ಸದೃಶ ಹೇಳುವಂಥದ್ದುಂಟು. ಇವತ್ತಿನ ದಿವಸ ಶುಭ ಶುಕ್ರವಾರ. ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಸೌರಮಾಸ ಹೇಳುವಂಥದ್ದು ಕರ್ಕಾಟಕ, ಚಾಂದ್ರಮಾಸ ಹೇಳುವಂಥ ಶ್ರಾವಣ ಅಲ್ವಾ. ಅದಕ್ಕೋಸ್ಕರವಾಗಿ ಶುಕ್ಲ ಪಕ್ಷ ಇವತ್ತಿನ ಮಿತಿ ಹೇಳುವಂಥದ್ದು ಅಷ್ಟಮಿ ತಿಥಿ, ನಿತ್ಯ ನಕ್ಷತ್ರ ಸ್ವಾತಿ, ಭದ್ರಕರಣ, ಶುಭನಾಮ ಯೋಗ, ಇವಿಷ್ಟು ಪಂಚಾಂಗ. ಇನ್ನು ಸಂಚಾರಕ್ಕೆ ಪ್ರಯಾಣಕ್ಕೆ ಬೇಕಾದಂಥ ಒಳ್ಳೆಯ ಮುಹೂರ್ತ ಅಂತ ನೋಡಬೇಕಿದ್ರೆ ನಾವು ರಾಹುಕಾಲ ಗುಳಿಕ ಕಾಲವನ್ನು ವಿಮರ್ಶನೆ ಮಾಡುವಂಥ. ರಾಹುಕಾಲ ಬೆಳಗ್ಗೆ 10:51 ಮಧ್ಯಾಹ್ನ 12:25. ಗುಳಿಕ ಕಾಲ ಬೆಳಗ್ಗೆ 7:43 9:00. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣದ ಫಲಗಳು ಅಂತ ತಿಳಿಸ್ಬೋದು. ಇನ್ನು ಮೇಷರಾಶಿಯಿಂದ ಪ್ರಾರಂಭವನ್ನು ಮಾಡಿ ಒಂದೊಂದೇ ರಾಶಿಯವರಿಗೆ ಚಂದ್ರನ ಸಂಚಾರ, ಬಾಕಿ ಗ್ರಹಗಳ ವೀಕ್ಷಣೆ, ಯಾವ್ಯಾವ ಸ್ಥಳಗಳಲ್ಲಿರುವಂಥದ್ದೇ ಯಾವುದು ಶುಭ ಅಶುಭ ಫಲಗಳನ್ನು ನೋಡ್ತಕ್ಕಂಥ ಸಂದರ್ಭ. ಮೊದಲನೇ ರಾಶಿ ಮೇಷರಾಶಿ.
ಮೇಷರಾಶಿಯವರಿಗೆ ತೃತೀಯದಲ್ಲಿ ಗುರು ಶುಕ್ರರು. ನಿತ್ಯ ಹೇಳುವಂಥದ್ದೇ ಹೇಳುವಂಥದ್ದೇ. ಅಲ್ಲಿ ಚಂದ್ರನ ಒಂದು ವಿಶೇಷತೆಯನ್ನು ಒಂದೇ ಹೇಳಿಬಿಟ್ರೆ ಯಾವುದೇ ಒಂದು ಭವಿಷ್ಯತ್ತು ಹೇಳುವಂಥದ್ದಿಲ್ಲ. ಒಂದು ದಿನ ನೋಡದೇ ಇರುವಂಥ ವ್ಯಕ್ತಿಗಳಿಗೆ ಇವತ್ತಿನ ದಿವಸ ನೋಡುವಂಥ ಸಂದರ್ಭಗಳಲ್ಲಿ ಏನಿದೆ ಹೇಳುವಂಥದ್ದನ್ನು ತಿಳ್ಕೊಳ್ಬೇಕಾಗತ್ತೆ. ಕೇವಲ ಒಂದು ಚಂದ್ರನ ಸಂಚಾರ ಅಂತ ಹೇಳಿ ನಿತ್ಯ ಭವಿಷ್ಯ ಹೇಳುವಂಥದ್ದಲ್ಲ, ಬಾಕಿ ಎಲ್ಲ ಗ್ರಹಗಳನ್ನು ತುಲನೆ ಮಾಡಿದಾಗ ಬರುವಂಥ ಶುಭ ಶುಭ ಫಲಗಳನ್ನು ಹೇಳುವಂಥ ಒಂದು ಪ್ರಯತ್ನ. ತೃತೀಯದಲ್ಲಿ ಗುರು ಶುಕ್ರ ಹೇಳುವಂಥ ಸಂಚಾರ ಮೇಷರಾಶಿಯವರಿಗಿದೆ ನೋಡಿ. ಸ್ಥಾನನಾಶ. ಅದೇ ರೀತಿಯಾಗಿ 12ನೇ ಮನೆಯಲ್ಲಿ ಮೀನರಾಶಿಯಲ್ಲಿ ವ್ಯಯಭಾವದಲ್ಲಿ ಶನಿಯ ಮಹಾತ್ಮನ ಸಂಚಾರ ಹೇಳುವಂಥದ್ದು. ಧನನಾಶ ಆಗುವಂಥ ಸಾಧ್ಯತೆಗಳಿದೆ, ಮಾನನಾಶ ಆಗುವಂಥ ಸಾಧ್ಯತೆಗಳುಂಟು. ಏಳುವರೆ ಶನಿಯ ಪ್ರಭಾವ ಹಿಂದಿದ್ದಿರುವಂಥ ಶನಿ ಮಹಾತ್ಮ ಯಾವ ರೀತಿಯಾಗಿ ನಿಮ್ಮನ್ನು ಮುಂದೆ ನಡೆಸ್ತಾನೆ ಹೇಳ್ತಕ್ಕಂಥದ್ದನ್ನು ನಮ್ಮ ಕೈಯಲ್ಲಿ ಎಳೆಯಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರ ವಿತ್ತನಾಶ ಅನ್ನುವಂಥದ್ದು ಹೇಳಿದ್ದಾರೆ. ಅಷ್ಟಮದಲ್ಲಿ ಚಂದ್ರ, 8ನೇ ಮನೆಯಲ್ಲಿ ರೋಗಸ್ಥಾನದಲ್ಲಿ ನೋಡಿ ಅದು ಅನಿಷ್ಟ ಹೇಳುವಂಥದ್ದು ಉಂಟು. 8ನೇ ಮನೆಯಲ್ಲಿ ಚಂದ್ರನ ಸಂಚಾರ ಅನ್ನುವಂಥದ್ದು. ಏಕಾದಶದಲ್ಲಿ ರಾಹು ಇರುವಂತಹ ಕಾರಣದಿಂದಾಗಿ ಧನಪ್ರಾಪ್ತಿ ಆದೀತು. ಕೇವಲ ಹಣದಿಂದ ಸುಖ ಸಿಗಲಿಕ್ಕೆ ಮನುಷ್ಯನಿಗೆ ಸಾಧ್ಯತೆ ಇಲ್ಲ. ಮನುಷ್ಯನಿಗೆ ಕೇವಲ ಹಣದಿಂದ ತೃಪ್ತಿ ಇರುವಂಥ ಸಾಧ್ಯತೆ ಇಲ್ಲ, ಬಾಕಿಕ್ಕೆ ಮಾನಸಿಕವಾದಂಥ ತೃಪ್ತಿ ಇರುವಂಥದ್ದು ಬೇಕು. ಪ್ರಮುಖವಾಗಿ ಧನಪ್ರಾಪ್ತಿ ಇದ್ದರೂ ಇವತ್ತಿನ ದಿವಸ ನೀವೇನು ಮಾಡಬೇಕು? ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಂಡು ಬಿಡಿ. ಆ ಸುಬ್ರಹ್ಮಣ್ಯನ ಆರಾಧನೆಯಿಂದಾಗಿ ಸ್ಥಿರತೆ, ಏಕಾಗ್ರತೆ ಬರುವಂಥ ಎಲ್ಲ ಚಂಚಲತೆಗಳಿಂದ ದೂರವಾಗಿ ಇವತ್ತಿನ ದಿನ ಆಳುವಂಥದ್ದು ಶುಭ ದಿನ ಆಗುವಂಥ ಸಾಧ್ಯತೆ ಶುಭವಾಗಲಿ. ಎರಡನೇ ರಾಶಿ ನೋಡುವಂಥ ಸಂದರ್ಭ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಒಳ್ಳೆಯ ಕಾಲ ಅಂತ ಹೇಳ್ಬೋದು. ಹೆಚ್ಚಿನದಾಗಿರುವಂಥದ್ದು ತುಲಾರಾಶಿ ಮತ್ತು ವೃಷಭ ರಾಶಿಯವರಿಗೆ ಶುಕ್ರನ ಸಂಚಾರದ ರಾಶಿಗಳು ಸ್ವಲ್ಪ ರೀತಿಯಾಗಿ ಶುಭ ಫಲವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಯಾಕೆ ಕೇಳಿದ್ರೆ ನೋಡಿ, 11ನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಶನಿಯ ಸಂಚಾರ, ಕರ್ಮಾಧಿಪತಿ ಹೇಳುವಂಥವನು ಲಾಭದಲ್ಲಿ, ಅದೇ ರೀತಿಯಾಗಿ ಲಾಭಾಧಿಪತಿ ಧನಸ್ಥಾನದಲ್ಲಿ, ರಾಶ್ಯಾಧಿಪತಿ ಶುಕ್ರನು ಧನಸ್ಥಾನದಲ್ಲಿ, ಎರಡು ಗುರುಗಳು ಸಹಿತವಾಗಿ ವಿತ್ತಸ್ಥಾನದಲ್ಲಿ ಸ್ಥಿತವಾಗಿರುವಂತಹ ಕಾರಣದಿಂದ ವಿಪುಲವಾದಂಥ ಧನಸಂಗ್ರಹಗಳು ಎಣಿಸದೇ ಬಂದಿರುವಂಥದ್ದಕ್ಕೆ ಒಂದಕ್ಕೆ 10 ಪಟ್ಟು ಲಾಭ ಬರುವಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ ಹೇಳುವಂಥದ್ದಿದೆ. ಸಂಪತ್ತು ಹೇಳುವಂಥದ್ದು ಬರುತ್ತೆ. ಸಪ್ತಮದಲ್ಲಿ ಚಂದ್ರನು ಇದ್ದಾನೆ, ಮನೋಸುಖ ಮನಸ್ಸಿಗೆ ಮನೋಕಾರಕ ಅಲ್ವಾ, ತಾಯಿಯಿಂದ ಪ್ರೀತಿ ಮಾತೃಕಾರಕನೂ ಹೌದು. ಅದರಿಂದಾಗಿ ತಾಯಿಂದಾಗಿ ಮನಸ್ಸು ಸಂತೋಷ ಆಗುವಂಥದ್ದು, ಹೆಂಡತಿಯಿಂದಾಗಿ ಮನಸ್ಸಿಗೆ ಬೇಕಾದಂತೆಲ್ಲ ತೃಪ್ತಿಗಳು ಬರುವಂಥದ್ದಿದೆ. ಚತುರ್ಥ ಕೇಂದ್ರಮಾನದಿಂದಾಗಿ ಸ್ವಲ್ಪ ರೀತಿಯಾಗಿ ಜಾಗ್ರತೆ. ಹೆಚ್ಚಿನದಾಗಿ ನಮಗೆ ಉಬ್ಬಿ ಹೋದರೆ ಏನಾಗುತ್ತೆ ಅಂತ ಕೇಳಿದ್ರೆ ನಮಗೆ ಅಹಂಕಾರ, ಇಗೋಳುವಂಥದ್ದು ಬರುತ್ತೆ. ಆವಾಗ ಏನಾಗುತ್ತೆ ಕೇಳಿದ್ರೆ ಮಾನಹಾನಿ, ಅತಿಯಾದಂಥ ಆತ್ಮವಿಶ್ವಾಸವು ಒಳ್ಳೆಯದಲ್ಲ. ಅದಕ್ಕೋಸ್ಕರವಾಗಿ ಸ್ವಲ್ಪ ಜಾಗ್ರತೆ ಇರಿ. ದುರ್ಗಾರಾಧನೆಯನ್ನು ವೃಷಭ ರಾಶಿಯವರು ಮಾಡಿಕೊಂಡು ಬಿಟ್ಟರೆ ಒಳ್ಳೆಯದಲ್ಲ, ಬಾಕಿದೆಲ್ಲ ಶುಭವಾಗತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಜನ್ಮದಲ್ಲಿ ಗುರು ಶುಕ್ರ, ಮನೋದುಃಖ ಹೇಳುವಂಥದ್ದು ಹೇಳಿದ್ದಾರೆ. ಸ್ವಲ್ಪ ರೀತಿಯಾಗಿ ಶುಕ್ರ ಇರುವಂಥ ಕಾರಣದಿಂದ ಸಂಪತ್ತನ್ನು ಕೊಟ್ಟರು, ಗುರುವಿನಿಂದಾಗಿ ಮನಸ್ಸಿಗೆ ದುಃಖವನ್ನು ಕೊಡುವಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗುಂಟು. ಕರ್ಮದಲ್ಲಿ ಶನಿ ನೋಡಿ, ಸ್ವಲ್ಪ ರೀತಿಯಾಗಿ ಜ್ಞಾನಂ ಕರ್ಮಂ ಸ್ಥಿತಿಂಚೈವ ಪ್ರತಾಪಂ ಪೌರುಷಂ ಶ್ರುತಿ ಜೀವನಂ ಭೂಷಣಂ ವಸ್ತ್ರಮದೇ ದಶಮ ತತ್ಸುದಿ ಅಂತ ಹೇಳಿದ್ರೆ ಕರ್ಮಭಾವದಲ್ಲಿ ಒಂದು ಶನಿ ಮಹಾತ್ಮನ ಸಂಚಾರ ಅಂತ ನಡೀತಾ ಇದೆ. ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಸ್ವಲ್ಪ ಹಿತವಾಗಿ ಜಾಗ್ರತೆ ಹೇಳುವಂಥದ್ದು ಬೇಕು. ದಾರಿದ್ರ್ಯತೆ ಬರುವಂಥದ್ದು, ವಿತ್ತನಾಶ ಅನ್ನುವಂಥದ್ದಾಗುವಂಥದ್ದಿದೆ. ಪಂಚಮದಲ್ಲಿ ಚಂದ್ರ, ಪಂಚಮವು ಸಹಿತವಾಗಿ ಪುತ್ರಸ್ಥಾನ, ಪೂರ್ವ ಪುಣ್ಯಸ್ಥಾನ ಹೇಳುವಂಥದ್ದು ಸ್ವಲ್ಪ ರೀತಿಯಾಗಿ ಶೋಕ ಭೀತಿ ಹೇಳುವಂಥದ್ದಿದೆ. ಆಲೋಚನೆಯನ್ನು ಮಾಡಿ ಕೆಲಸವನ್ನು ಮಾಡಿ ಇವತ್ತಿನ ದಿವಸ. ಯಾಕೆ ಕೇಳಿದ್ರೆ ಆ ಒಂದು ಪಂಚಮದಲ್ಲಿರುವಂಥ ಚಂದ್ರನಿಂದಾಗಿ ಚತುರ್ಥದಲ್ಲಿ ಕುಜ, ಮನೋಕ್ಲೇಶ ನೋಡಿ, ಇವೆಲ್ಲವೂ ಸಹಿತವಾಗಿ ಕೇಂದ್ರ ಸ್ಥಾನಗಳಲ್ಲಿ, ಪಂಚಮ ಸ್ಥಾನ, ಪ್ರತಿಯೊಂದು ಸ್ಥಾನಗಳಲ್ಲಿ ಜ್ಯೋತಿಷಕ್ಕೆ ಪ್ರಧಾನವಾದಂಥ ಅದರದ್ದೇ ಆದಂಥ ಒಂದು ಏನು ಹೇಳ್ತೇವೆ ಅರ್ಥಗಳಿದೆ. ಅದಕ್ಕೋಸ್ಕರವಾಗಿ ಆ ಚತುರ್ಥ ಕೇಂದ್ರ ಸ್ಥಾನದಲ್ಲಿರುವಂಥ ಕಾರಣದಿಂದಾಗಿ ಏನಾಗುತ್ತೆ, ವಿದ್ಯಾಕ್ಷೇತ್ರ ಮಾನಂಚ ಬಂಧೂನಾಂ ಸೌಖ್ಯಮೇವಚ ಮಾತಾಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತ ಅಂತ ಹೇಳಿದ್ವಿ. ಎಲ್ಲ ಭಾವಗಳಿಗೂ ಸ್ವಲ್ಪ ರೀತಿಯಾಗಿ ತೊಂದರೆಗಳು ಬರುವಂಥ ಮನೋಕ್ಲೇಶ ಹೇಳುವಂಥದ್ದು. ಶ್ರೀಮನ್ನಾರಾಯಣನ ಆರಾಧನೆ ಇವತ್ತಿನ ದಿವಸ ಮಿಥುನ ರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಸ್ಥಿತವಾಗಿರುವಂಥದ್ದು ಜನ್ಮರಾಶಿ ಸ್ಥಿತವಾದಂಥ ರವಿ ಮತ್ತು ಬುಧ. ರವಿ ದ್ವಿತೀಯಾಧಿಪತಿ, ಬುಧ ವ್ಯಯಾಧಿಪತಿ, ತೃತೀಯಾಧಿಪತಿ ಹೌದು. ವಿತ್ತನಾಶ ಹೇಳುವಂಥದ್ದು ಹೇಳಿದ್ದಾರೆ. ಆಯಾಸ, ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆ, ಜ್ವರ ಭಯ. ಇವತ್ತು ವಾತಾವರಣಗಳಿಂದಾಗಿ ಇವತ್ತು ಪರಿಸರಗಳಲ್ಲಿ ಎಲ್ಲ ಜ್ವರ ಹೇಳುವಂಥದ್ದುಂಟು. ಸ್ವಲ್ಪ ರೀತಿಯಾಗಿ ಜಾಗ್ರತೆ ಹೇಳುವಂಥದ್ದು ಕರ್ಕಾಟಕ. ಯಾಕೆಂದರೆ ಶೀತ ಪ್ರಕೃತಿ ಆದಂಥ ವ್ಯಕ್ತಿತ್ವ, ಜಲತತ್ವ ಅಲ್ವಾ ಕರ್ಕಾಟಕ ರಾಶಿ ಅಧಿಪತಿ ಆದಂಥ ಆ ಒಂದು ಚಂದ್ರನ ಒಂದು ಸ್ವಭಾವ ಅಂತ ಹೇಳಿದ್ರೆ ಜಲತತ್ವ ಕಾರಕವಂತ ಕಾರಣದಿಂದಾಗಿ ಶೀತ ಸಂಬಂಧಪಟ್ಟಿರುವಂಥ ತೊಂದರೆಗಳಿಂದ ಬಳಲುವಂಥ ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗೆ ಇದೆ. ಮತ್ತು ದ್ವಿತೀಯದಲ್ಲಿ ಕೇತು ಮತ್ತು ಮಾಂದಿ ಇರುವಂಥದ್ದು ನೋಡಿ. ದ್ವಿತೀಯ ಸ್ಥಾನ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವಂಚ ಸ್ಥಾನಮನ್ನಂ ಇವೆಲ್ಲ ಇರುವಂಥ ಭಾವಗಳಿಗೆ ಅದು ಕೇತುವಿನ ಜೊತೆಯಲ್ಲಿ ಮಾಂದಿ ಎರಡೂ ಹಿತವಾಗಿ ಛಾಯಾಗ್ರಹಗಳು ದುಷ್ಟಗ್ರಹಗಳಂಥ ಕಾರಣ ಕಲಹ ಭಯ, ಒಂದು ಜಗಳ ಅದಾದ ನಂತರದಲ್ಲಿ ಮಾಡಿರುವಂಥ ತಪ್ಪಿಗೋಸ್ಕರ ನಾವೇ ಭಯ ಪಡುವಂಥದ್ದು, ಈ ರೀತಿ ಬರುವಂಥ ಸಾಧ್ಯತೆಗಳಿದೆ. ಚತುರ್ಥದಲ್ಲಿ ಚಂದ್ರ, ಅದು ಮನೋಭಯ ಹೇಳುವಂಥದ್ದನ್ನು ಹೇಳಿದ್ದಾರೆ. ನಮಗೆ ಗುರುವಿನ ಅನುಗ್ರಹ ಹೇಳುವಂಥದ್ದಿಲ್ಲ. ವ್ಯಯಭಾವದಲ್ಲಿ ಗುರು ಶುಕ್ರರ ಸಂಚಾರ ಅನ್ನುವಂಥದ್ದಿದೆ. ವೈರಾಗ್ಯ ಅಪಜಯ, ಏನನ್ನು ಮಾಡಲಿಕ್ಕೆ ಹೋದರೂ ಇವತ್ತಿನ ದಿವಸ ನಿಮ್ಮ ಯಶಸ್ಸು ಹೇಳುವಂಥದ್ದು ಕಾಣಲಿಕ್ಕೆ ಸ್ವಲ್ಪ ರೀತಿಯಾದಂಥ ತೊಂದರೆಗಳಾಗುವಂಥದ್ದುಂಟು. ನೀವು ಸಹಿತವಾಗಿ ಬುಧನ ಅನುಗ್ರಹತೆ ಬೇಕು ಅಂತಾದರೆ, ವ್ಯಯಾಧಿಪತಿಯ ಬುಧನ ಅನುಗ್ರಹತೆ ಬೇಕು ಅಂತಂದರೆ ವಿಷ್ಣುವಿನ ಆರಾಧನೆ. ವಿಷ್ಣುವಿನ ಅನುಗ್ರಹತೆ ಎಂದರೆ ನಮಗೆ ಎಲ್ಲ ರೀತಿಯ ತೊಂದರೆಗಳಿಂದ ಪಾರಾಗುವಂಥ ಸಾಧ್ಯತೆ ಉಂಟು. ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಸಿಂಹರಾಶಿ.
ಸಿಂಹರಾಶಿಯವರಿಗೆ ಜನ್ಮದಲ್ಲಿ ಕೇತು ಮಾಂದಿ, ರೋಗಿಕ್ಷತಾಂಗೋ ಗುಳಿಕೇತನುಸ್ತೆ ಹೇಳುವಂಥದ್ದು ಅಲ್ವಾ. ಜೊತೆಯಲ್ಲಿ ಕೇತು, ಸಪ್ತಮದಲ್ಲಿ ರಾಹುವಿನ ದೃಷ್ಟಿ ಕುಂಭದಿಂದಾಗಿ ಅಲ್ವಾ. ಸ್ವಲ್ಪ ರೀತಿಯಾಗಿ ಏನು ಅಂತ ಕೇಳಿದ್ರೆ ಇವೆಲ್ಲ ಒಳ್ಳೆಯದಾದಂಥ ನಮಗೆ ಪರಿಣಾಮ ಕೊಡ್ತಕ್ಕಂಥ ಸಂದರ್ಭ ಅಲ್ಲ. ಬಾಕಿದೆಲ್ಲ ನಾವೆಂದರೂ ಜನ್ಮದಲ್ಲಿ ಕೇತು ಮಾಂದಿದ್ದ ಕಾರಣದಿಂದಾಗಿ ರೋಗ ಪ್ರಾಪ್ತಿಯ ಜೊತೆಯಲ್ಲಿ ಮನೋಭಯ ಹೇಳುವಂಥದ್ದನ್ನು ಹೇಳಿದ್ದಾರೆ. ದೇಹಕ್ಕೆ ರೋಗ ಬಂತು ಅಂತ ಅಂದ್ಕೊಳ್ಳೋದೆ ನಾವು ಹೊರಗಿಂದ ಎಷ್ಟೇ ಬೇಕಾದ್ರೂ ಆತ್ಮವಿಶ್ವಾಸ ತೋರಿಸ್ಬೋದು, ಆದರೆ ಒಳಗಿರುವತಕ್ಕಂಥ ನಮಗೆ ಉಂಟಲ್ವ ಹೆದರಿಕೆ ಹೇಳುವಂಥದ್ದು. ಮನುಷ್ಯ ನಮ್ಮನ್ನು ನಾವು ಪ್ರೀತಿ ಮಾಡಿದಷ್ಟು ಇನ್ನೊಬ್ಬರನ್ನು ಯಾರೂ ಪ್ರೀತಿ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಮೊದಲು ನಮ್ಮನ್ನು ನಾವು ಇಷ್ಟಪಡ್ತೇವೆ. ಅದಕ್ಕೋಸ್ಕರವಾಗಿ ನಮಗೆ ಅದಾಯಿತು ಇದಾಯಿತು ಅಂತಂದ ಕೂಡ ಮೊದಲು ಕಷ್ಟಪಡುವಂಥ ವ್ಯಕ್ತಿ ನಾವೇ ಆಗಿರ್ತೇವೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ರೋಗ ಪ್ರಾಪ್ತಿ ಇರುವಂಥದ್ರಿಂದಾಗಿ ಮನೋಭಯ ಅಂತದ್ದೇ. ಅಷ್ಟಮದಲ್ಲಿ ಶನಿ ಮಹಾತ್ಮನ ಸಂಚಾರ, ಅಷ್ಟಮಸ್ಥೆ ಯಥಾ ಕೇಟು ವಾತ ರೋಗಾದಿ ಪೀಡಿತ ಅಂತೇಳಿದ್ದಾರೆ. ಆ ಒಂದು ಎಂಟನೇ ಮನೆಯಲ್ಲಿ ಶನಿಯ ಸಂಚಾರ ಇದ್ದ ಕಾರಣಕ್ಕಾಗಿ ಶಾರೀರಿಕವಾಗಿ ವಾತರೋಗದ ಉಲ್ಬಣ ಅಂತ ಹೇಳುವಂಥದ್ದು ಬರುವಂಥ ಸಾಧ್ಯತೆ ಉಂಟು. ಏಕಾದಶದಲ್ಲಿ ಗುರು ಶುಕ್ರನ ಅನುಗ್ರಹತೆ ಉಂಟು. ಒಂದು ನಮಗೆ ಬಾಕಿ ಎಲ್ಲ ಗ್ರಹಗಳಿಂದಾಗಿ ತೊಂದರೆ ಬಂದರೂ ದೇವತಾ ಸ್ವರೂಪಿಯಾದಂಥ ಗುರುವಿನ ಅನುಗ್ರಹತೆ, ಆ ಶುಕ್ರನ ಆರೋಗ್ಯಕಾರಕ ಸಂಪತ್ಕಾರಕ ಶೃಂಗಾರಕಾರಕನಾದಂಥ ಒಂದು ಶುಕ್ರನ ಅನುಗ್ರಹತೆ ಇರುವಂಥ 11ನೇ ಮನೆಯಿಂದಿದ್ದಂಥ ಕಾರಣದಿಂದಾಗಿ ಧನಪ್ರಾಪ್ತಿಯ ಜೊತೆಯಲ್ಲಿ ನಿಮಗೆ ನೀವೇ ತಾಳ್ಮೆಯನ್ನು ಮಾಡಿಕೊಳ್ಳುವಂಥ ಸಾಧ್ಯತೆ ಇದೆ. ಪರಿಹಾರ ಏನು? ವಿಘ್ನಕರ್ತನು ವಿಘ್ನಹರ್ತನು ಮಹಾಗಣಪತಿಯ ಆರಾಧನೆ ಇವತ್ತಿನ ದಿವಸ ಮಾಡಿಕೊಂಡು ಬಿಡಿ. ಪ್ರಮುಖವಾಗಿ ಕೇತುವಿನ ಅನುಗ್ರಹತೆ ಬೇಕು ಅಂತಂದರೆ ಗಣಪತಿಯ ಆರಾಧನೆ ಮಾಡಿದರೆ ಪ್ರಮುಖವಾಗಿ ಒಂದು ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಿ ಸಾಧ್ಯ ಇದ್ದರೆ 21 ಕದಿಕೆಯನ್ನು ಸಮರ್ಪಣೆಯನ್ನು ಮಾಡಿ. ಗಣಪತಿ ಹೇಳುವಂಥವನು ಪ್ರಮುಖವಾಗಿ ಏನು ಅಂತಂದರೆ ನೈವೇದ್ಯ ಪ್ರಿಯ ಅಂತ ಹೇಳಿದ್ದಾರೆ. ಸಿಹಿ ತಿಂಡಿ ಅಂತಂದರೆ ಮಕ್ಕಳಿಗೆ ಸಿಹಿ ತಿಂಡಿ ಯಾವ ರೀತಿಯಾಗಿ ಇಷ್ಟ ಆಗುತ್ತೋ ಗಣಪತಿಗೂ ಸಹಿತವಾಗಿ ಸಿಹಿಯ ತಿಂಡಿ ಅಂತಂದರೆ ಭಾರಿಯಾದಂಥ ಇಷ್ಟ. ಅಲ್ಲಿ ಸಿಹಿ ತಿಂಡಿ ನೀವು ಮಾಡಲಿಕ್ಕೆ ಸಾಧ್ಯತೆ ಇಲ್ಲದಿದ್ದರು ಅಂತ ಅಲ್ವಾ, ಕಡಲೆಯನ್ನು ನೆಲಗಡಲೆ ಅಂತ ಹೇಳ್ತೇನೆ. ನೆಲಗಡಲೆಯನ್ನು ನೀರಿನಲ್ಲಿ ನೆನೆಸಿ ಅರ್ಚಕರಲ್ಲಿ ಕೊಟ್ಟು ಅದನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದನ್ನು ಮಾಡಿ ಬರುವಂಥ ಎಲ್ಲ ವಿಘ್ನತೆಗಳು ಸಿಂಹರಾಶಿಯವರಿಗೆ ನಿವಾರಣೆ ಆಗುತ್ತೆ. ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಜನ್ಮ ಕುಜ. ಜನ್ಮದಲ್ಲಿ ಕುಜ ಇದ್ದರೆ ಏನಾಗುತ್ತೆ ಕೇಳಿದ್ರೆ ಧೈರ್ಯನಾಶ ಅಂತ ಹೇಳಿದ್ದಾರೆ. ಕುಜ ನಿಜವಾಗಿ ಧೈರ್ಯಕಾರಕ, ಆದರೆ ಇರುವಂಥ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ದ್ವಿಸ್ವಭಾವ ತತ್ವದ ರಾಶಿಯಲ್ಲಿರುವಂಥದ್ದು, ಎರಡು ರೀತಿಯಾಗಿರುವಂಥ ಚಂಚಲತೆಯ ರಾಶಿಯಲ್ಲಿರುವಂಥದ್ದು. ಸಪ್ತಮದಲ್ಲಿ ಪ್ರಮುಖವಾಗಿ ಶನಿಯ ದೃಷ್ಟಿ ಬೇರೆ ಇದೆ, ಧೈರ್ಯನಾಶ. ದ್ವಿತೀಯದಲ್ಲಿ ಚಂದ್ರ, ದ್ರವ್ಯನಾಶಗಳಾಗುವಂಥದ್ದು. ಸಪ್ತಮದಲ್ಲಿ ಶನಿಯಿಂದಾಗಿ ಕಳತ್ರ ಪೀಡೆ, ಹೊರಗಡೆ ನೀವು ಹುಲಿಯಾಗಿರ್ಬೋದು, ಮನೆಯಲ್ಲಿ ಏನಾಗುತ್ತೆ ಅಂತ ಕೇಳಿದ್ರೆ ಸ್ವಲ್ಪ ರೀತಿಯಾಗಿ ಇಲಿಯಾಗುವಂಥ ಸಾಧ್ಯತೆಗಳು, ನಿಮಗೇ ನೀವು ಹೆದರಿಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ವ್ಯಯದಲ್ಲಿ ಕೇತು ಮಾಂದಿದ್ದಾರೆ, ಕಾರಣ ನಿಮ್ಮನ್ನು ಹೆದರಿಸಲಿಕ್ಕೆ ನಿಮ್ಮ ಹಿಂದಿನ ಭಾವಗಳಲ್ಲಿ ಸಿಂಹರಾಶಿ ಸ್ಥಿತವಾಗಿರುವಂಥ ಕೇತು ಮತ್ತು ಮಾಂದಿ ನಿಮ್ಮನ್ನು ಎದುರು ಕಳುಹಿಸಿ ಅಲ್ವಾ, ಎದುರು ಗುಂಡಿಯನ್ನು ತೋಡಿ ನಿಮ್ಮನ್ನು ಕೆಡವಲು ಸಿದ್ಧರಾಗಿರುವಂಥದ್ದಿರುತ್ತೆ. ಸ್ವಲ್ಪ ಜಾಗ್ರತೆ ಹೇಳುವಂಥದ್ದು ಬೇಕು. ಈ ಸಂದರ್ಭಗಳಲ್ಲಿ ಯಾವ ಆರಾಧನೆ ಮಾಡಬೇಕು? ಲಕ್ಷ್ಮೀ ನರಸಿಂಹ ಆರಾಧನೆಯನ್ನು ಮಾಡಿಬಿಟ್ರೆ ಖಂಡಿತವಾಗಿಯೂ ನರಸಿಂಹಸ್ವಾಮಿಯ ವಿಷ್ಣುವಿನ ಅವತಾರ ಆಳುವಂಥದ್ದು, ಪ್ರಹ್ಲಾದನ ರಕ್ಷಣೆಗೋಸ್ಕರವಾಗಿ ಹಿರಣ್ಯಕಶಿಪಿನ ಸಂಹಾರಕ್ಕೋಸ್ಕರವಾಗಿ ಎಂಥ ಒಂದು ಅವತಾರ ಆಳುವಂಥದ್ದು, ನರನೂ ಅಲ್ಲ ಅಲ್ವಾ, ಆ ಒಂದು ಪ್ರಮುಖವಾಗಿರುವಂಥದ್ದು ಅದು ಮೇಲಿನ ಭಾಗ ಆಳುವಂತಕ್ಕಂಥದ್ದು ಪ್ರಾಣಿ, ಕೆಳಗಿನ ಭಾಗ ಆಳುವಂತಕ್ಕಂಥದ್ದು ಮಾನವ. ಹಗಲು ಅಲ್ಲ, ರಾತ್ರಿಯೂ ಅಲ್ಲ, ಭೂಮಿಯಲ್ಲ, ಆಕಾಶವಲ್ಲ. ಅಂತಹ ಸಂದರ್ಭಗಳಲ್ಲಿ ಆ ಒಂದು ಹಿರಣ್ಯಕಶಿಪಿನ ವಧೆಯನ್ನು ಮಾಡ್ತಕ್ಕಂಥ ಶ್ರೀಮನ್ನಾರಾಯಣನ ಪಾಲನಾಕರ್ತನಾಗಿರ್ತಕ್ಕಂಥ ವಿಷ್ಣುವಿನ ಆರಾಧನೆಯನ್ನು ಇವತ್ತು ದಿವಸ ಮಾಡಿಕೊಂಡು ಬಿಟ್ಟರೆ ಬರುವಂಥ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗತ್ತೆ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ತುಲಾರಾಶಿ. ತುಲಾರಾಶಿಯವರಿಗೆ ಜನ್ಮದಲ್ಲಿ ಚಂದ್ರ. ಜನ್ಮದಲ್ಲಿ ಚಂದ್ರ ಇದ್ದರೆ ಏನಾಗುತ್ತೆ? ಚಂಚಲತೆ ಬರುತ್ತೆ. ಚಂದ್ರನಿಗೆ ಸ್ವಲ್ಪ ರೀತಿಯಾಗಿ ಚಂದ್ರ ಅಂತ ಹೇಳಿದ್ರೆ ಚಂಚಲತೆ ಅಂತ ಹೇಳ್ತೇವೆ ಅಲ್ವಾ. ಸ್ವಂತವಾಗಿರುವಂಥ ಪ್ರಖರತೆ ಇರುವಂಥದ್ದಲ್ಲ. ಸೂರ್ಯನ ಬೆಳಕಿನಿಂದಾಗಿ ನಮಗೆ ಬೆಳಕನ್ನು, ಕಣ್ಣಿಗೆ ತಂಪನ್ನು, ಮನಸ್ಸಿಗೆ ಆಹ್ಲಾದಕರವನ್ನು ಕೊಡುವಂಥದ್ದು ಚಂದ್ರ ಅಂತ ಹೇಳ್ತೇವೆ. ಅದಕ್ಕೋಸ್ಕರವಾಗಿ ಚಂಚಲತೆ. ಪಂಚಮದಲ್ಲಿ ರಾಹು ಬುದ್ಧಿನಾಶವನ್ನು ಮಾಡುವಂಥ ಸಾಧ್ಯತೆ ಉಂಟು. ಷಷ್ಠಮದಲ್ಲಿ ಶನಿಯ ಸಂಚಾರ ಇದ್ದ ಕಾರಣದಿಂದಾಗಿ ಶತ್ರುನಾಶ, ನಿಮಗೆ ಮಾತಾಡಲಿಕ್ಕೆ ಯಾರೇ ಒಂದು ವ್ಯಕ್ತಿಗಳು ಬಂದರೂ ಅವರ ಸೋಲಾಗತ್ತೆ, ಅದು ಸ್ವಲ್ಪ ಜಾಗ್ರತೆ ಬೇಕು. ಭಾಗ್ಯದಲ್ಲಿ ಗುರು ಶುಕ್ರರ ಸಂಚಾರ ಅನ್ನುವಂಥದ್ದುಂಟು. 9ನೇ ಸ್ಥಾನದಲ್ಲಿ ನೋಡಿ, ಅಲ್ಲಿ ಗುರುವಿನ ದೃಷ್ಟಿ ನಿಮ್ಮ ಜನ್ಮರಾಶಿಯ ಮೇಲೆ ಇದೆ. ಮಿಥುನದಿಂದ ಪಂಚಮ ದೃಷ್ಟಿಯಿಂದ ತುಲಾವನ್ನು ವೀಕ್ಷಣೆಯನ್ನು ಗುರು ಮಾಡ್ತಾ ಇರುವಂತಹ ಕಾರಣದಿಂದ ಏನಾಗುತ್ತೆ ಕೇಳಿದ್ರೆ, ಸಂಸಾರ ಪ್ರೀತಿ, ವೇದದಲ್ಲಿ ಕುಜ ಇದ್ದಾನೆ, ಧನನಾಶ ಆಗುತ್ತೆ, ಸ್ವಲ್ಪ ರೀತಿಯಾಗಿ ಅಪಜಯ ಆಗುವಂಥದ್ದುಂಟು. ಆ ಸಂದರ್ಭಗಳಲ್ಲಿ ಏನು ಮಾಡಬೇಕು? ನಮಗೆ ಜಯ ಬೇಕು ಅಂತಂದರೆ ದುರ್ಗಾ ದುರ್ಗತಿ ನಾಶಿನಿ, ಪ್ರಪಂಚದಲ್ಲಿ ಇರುವಂಥ ಎಲ್ಲ ರೀತಿಯಾದಂಥ ಕೆಟ್ಟದ್ದನ್ನು ನಿವಾರಣೆ ಮಾಡಿ ದುರ್ಗತಿಗಳನ್ನು ನಾಶ ಮಾಡ್ತಕ್ಕಂಥ ದುರ್ಗಾ ಪರಮೇಶ್ವರಿ ಜಗನ್ಮಾತೃಕೆಯ ಆರಾಧನೆಯನ್ನು ಇವತ್ತಿನ ದಿವಸ ತುಲಾರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವ್ಯಯದಲ್ಲಿ ಚಂದ್ರ, 12ನೇ ಮನೆಯಲ್ಲಿ ವ್ಯಯಭಾವದಲ್ಲಿ ಚಂದ್ರ ಇದ್ದರೆ ಏನಾಗುತ್ತೆ? ಧನವ್ಯಯ ಆಗತ್ತೆ, ಮಾನಹಾನಿನೂ ಆಗುವಂಥ ಸಾಧ್ಯತೆ ಉಂಟು. ಪಂಚಮದಲ್ಲಿ ಶನಿ ಮಹಾತ್ಮನ ಸಂಚಾರ ಉಂಟು. ಪಂಚಮಸ್ಥೆ ಶನಿಶ್ಚಯ ನೃಣಾಂ ಕಷ್ಟಪ್ರದಾಯಕ ಹೇಳುವಂಥದ್ದು. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ಏನು ಅಂತ ಕೇಳಿದ್ರೆ, ಮೇಷರಾಶಿಯವರಿಗೂ ಮತ್ತು ವೃಶ್ಚಿಕ ರಾಶಿಯವರಿಗೂ ಕುಜನ ರಾಶಿಯಾಧಿಪತ್ವದ ಎರಡೂ ರಾಶಿಯವರಿಗೂ ಸ್ವಲ್ಪ ರೀತಿಯಾಗಿ ಒಂದು ಗ್ರಹಗಳಿಂದಾಗಿ ಸ್ವಲ್ಪ ದಿನದ ಮಟ್ಟಿಗೆ ತೊಂದರೆಗಳು ಬರುವಂಥ ಸಾಧ್ಯತೆಗಳು ಹೆಚ್ಚಿನದಾಗುಂಟು. ಯಾಕೆ ಕೇಳಿದ್ರೆ ನೋಡಿ, ಅಷ್ಟಮದಲ್ಲಿ ಗುರು ಶುಕ್ರರ ಸಂಚಾರ ಅನ್ನುವಂಥದ್ದು ಅದೂ ಸಹಿತವಾಗಿ ಒಳ್ಳೆಯದಲ್ಲ. ಬಾಕಿ ಗ್ರಹಗಳ ಜೊತೆಯಲ್ಲಿ ಗುರು ಶುಕ್ರರು ಸಹಿತವಾಗಿ ಒಳ್ಳೆಯದು ಮಾಡತಕ್ಕಂಥ ಸ್ಥಳದಲ್ಲಿ ನಿಂತಿರುವಂಥದ್ದು. ಅಷ್ಟಮ ಭಾವದಲ್ಲಿ, ರೋಗ ಭಾವದಲ್ಲಿ, ರಂಧ್ರ ಭಾವದಲ್ಲಿ, ಆಯುಷ್ಯ ಸ್ಥಾನದಲ್ಲಿ ನಿಂತಿರುವಂತಹ ಕಾರಣದಿಂದ ಏನಂತೆ ಅಷ್ಟಮ ಗುರು ಶುಕ್ರರಿಂದಾಗಿ ರೋಗಪ್ರಾಪ್ತಿ. ಏಕಾದಶದಲ್ಲಿ ಕುಜ ಮಹಾತ್ಮ ಇದ್ದಾನೆ. ಕುಜ ಏಕಾದಶದಲ್ಲಿ ನಿಮಗೆ ಧೈರ್ಯವನ್ನು ಕೊಡ್ತಾನೆ, ಬೇಕಾದ ಮಾಡು, ಏನು ಚಿಂತೆಯನ್ನು ಮಾಡು, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಹೇಳುವಂಥದ್ದನ್ನು ಹೇಳ್ತಾರೆ. ಆದರೂ ಜಾಗ್ರತೆ ಬೇಕು. ಪ್ರಮುಖವಾಗಿ ನಿಮಗೂ ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಮಾಡಿಕೊಂಡು ಬಿಡಿ. ಪ್ರಮುಖವಾಗಿ ಐಶ್ವರ್ಯ ಕಾರಕ ಅಂತ ಲಕ್ಷ್ಮಿಯೂ ನಮಗೆ ಆರೋಗ್ಯವನ್ನು, ಭಾಗ್ಯವನ್ನು, ಶತ್ರುನಾಶವನ್ನು, ಧೈರ್ಯವನ್ನು ಎಲ್ಲವನ್ನೂ ಕೊಡ್ತಕ್ಕಂಥ ನರಸಿಂಹನ ಆರಾಧನೆಯನ್ನು ಮಾಡಿಕೊಂಡು ಬಿಡಿ. ವೃಶ್ಚಿಕ ರಾಶಿಯವರಿಗೆ ಅದರ ಜೊತೆಯಲ್ಲಿ ರುದ್ರಾಭಿಷೇಕವನ್ನು ಕೊಡುವಂಥದ್ದು ಏಳು ಪಂಚಮ ಶನಿಯ ಪ್ರಭಾವ ಅನ್ನುವಂಥದ್ದಿದೆ, ಅದಕ್ಕೋಸ್ಕರವಾಗಿ ಅದೆರಡನ್ನು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ಧನುರ್ರಾಶಿ. ಧನುರ್ರಾಶಿಯವರಿಗೆ ಸಪ್ತಮದಲ್ಲಿ ಗುರು ಶುಕ್ರರು ಅಲ್ವಾ, ಷಷ್ಠಮಾಧಿಪತಿಯು ಸಪ್ತಮದಲ್ಲಿ, ರಾಶ್ಯಾಧಿಪತಿಯು ಸಪ್ತಮದಲ್ಲಿ ಸ್ಥಿತವಾಗಿರುವಂಥದ್ದು. ಸಂಸಾರ ಪ್ರೀತಿ, ಚತುರ್ಥದಲ್ಲಿ ಶನಿ, ಸ್ವಲ್ಪ ರೀತಿಯಾಗಿ ಗುರುವಿನ ಮನೆಯಲ್ಲಿ ಕೇಂದ್ರ ಸ್ಥಾನ ಅಲ್ವಾ, ಮೀನರಾಶಿಯಲ್ಲಿ ಗುರುವಿನ ಮನೆಯಲ್ಲಿ ಶನಿ ಆತ್ಮ ಹೋಗಿ ಕುಳಿತಂಥ ಕಾರಣದಿಂದ ಏನಾಗುತ್ತೆ, ಸಂಸಾರದಲ್ಲಿ ಪ್ರೀತಿ ಇದ್ದರೂ ಸಹಿತವಾಗಿ ಸುಖಹಾನಿ. ಏಕಾದಶದಲ್ಲಿ ಚಂದ್ರ ಇದ್ದಾರೆ, ಮನಸ್ಸಿಗೆ ಆಹ್ಲಾದಕರವಂಥ ವಾತಾವರಣ, ಸಂತೋಷ ಆಗುವಂಥದ್ದು. ಅಷ್ಟಮದಲ್ಲೇ ರವಿ ಬುಧ, ರೋಗ ಸಂಬಂಧಪಟ್ಟಿರುವಂಥದ್ದು, ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳು ಅಲ್ವಾ, ಇದನ್ನೆಲ್ಲ ಸ್ವಲ್ಪ ರೀತಿಯಾಗಿ ನೋಡುವಂಥದ್ದು ನಿಮಗೆ ಅವಶ್ಯಕತೆ ಉಂಟು. ಅದಕ್ಕೆ ಗುರುವಿನ ತ್ರಿಮೂರ್ತಿಗಳ ರೂಪಿಯಾದಂಥ ದತ್ತಾತ್ರೇಯರನ್ನು ಆರಾಧನೆ ಮಾಡುವಂಥದ್ದು. ಆ ದತ್ತಾತ್ರೇಯರನ್ನೇ ಯಾಕೆ ಹೇಳುತ್ತೆ ಅಂತ ಹೇಳುವಂಥದ್ದಕ್ಕೆ ಆ ಗುರುವಿನ ಸ್ಥಾನಗಳಲ್ಲಿದ್ದರೂ ಆ ದತ್ತಾತ್ರೇಯರಿಗೆ ತ್ರಿಮೂರ್ತಿಗಳ ಒಂದು ಶಕ್ತಿ ಇರುವಂಥದ್ದುಂಟು ಅಲ್ವಾ. ಗುರುವಿಗೆ ತ್ರಿಮೂರ್ತಿಯ ರೂಪ ಅಂತ ಹೇಳ್ತೇವೆ. ಬೃಂದಾವನ ಸ್ವರೂಪಿ, ಸಜೀವ ಬೃಂದಾವನಿಯಾದಂಥ ತುಂಗಾತೀರದ ನಿವಾಸಿಯಾಗಿರತಕ್ಕಂಥ ರಾಘವೇಂದ್ರ ಸ್ವಾಮಿಯು ಸಹಿತವಾಗಿ ಆ ಒಂದು ತ್ರಿಮೂರ್ತಿಗಳ ಸ್ವರೂಪ ಹೇಳುವಂಥದ್ದು, ಇವತ್ತು ಸಹಿತವಾಗಿ ಜೀವಂತವಾಗಿರುವಂಥವರು ಹೇಳುವಂಥದ್ದುಂಟು ಅಲ್ವಾ. ಎಷ್ಟೋ ಜನರಿಗೆ ಅನುಭವ ವೇದ್ಯವಾಗಿರುವಂಥದ್ದು, ನಂಬಿದವರಿಗೆ ಇಂಬನ್ನು ಕೊಟ್ಟಿರುವಂಥ ರಾಯರನ್ನು ಬೇಕಾದರೆ ಆರಾಧನೆ ಮಾಡಿಕೊಂಡ್ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಕರ ರಾಶಿ. ಮಕರ ರಾಶಿಯವರಿಗೆ ದ್ವಿತೀಯದಲ್ಲಿ ರಾಹು. ದ್ವಿತೀಯ ಸ್ಥಾನ ಅಂತ ಹೇಳಿದ್ರೆ ಹಣ, ಮಾತು, ಕಣ್ಣು, ಕುಟುಂಬ, ಸೌಭಾಗ್ಯ ಇವೆಲ್ಲ. ವಿತ್ತಂ ನೇತ್ರಂ ವಾ ಕುಟುಂಬ ಸತ್ವಂ ಸೌಭಾಗ್ಯ, ಇವಕ್ಕೆಲ್ಲ ತೊಂದರೆಗಳು, ಕಲಹ ಹೆಚ್ಚಿನದಾಗಿ ರಾಹುವಿನ ಸಂಪರ್ಕ ಎಲ್ಲಿ ಬಂತು ಕೆಟ್ಟ ಮಾತುಗಳು ಬರುವಂಥದ್ದಿರುತ್ತೆ, ವಿಷ ಭಯಗಳು ಬರುವಂಥದ್ದಿರುತ್ತೆ, ನಿದ್ರಾಹೀನತೆ ಆಗುವಂಥದ್ದಿರುತ್ತೆ, ಆರೋಗ್ಯದಲ್ಲಿ ಅಜೀರ್ಣತೆ ಬರುವಂಥದ್ದಿರುತ್ತೆ, ಫುಡ್ ಪಾಯ್ಸನ್ ಹೇಳುವಂಥದ್ದು, ತಿಂದಿರುವಂಥ ಆಹಾರವೇ ವಿಷಮಯ ಆಗುವಂಥ ಸಾಧ್ಯತೆಗಳಿರುತ್ತೆ. ಇವೆಲ್ಲವೂ ಆ ಒಂದು ರಾಹುವಿನಿಂದಾಗಿ ಬರುತ್ತೆ. ಮಾತಿನಲ್ಲಿ ಜಾಗ್ರತೆಯನ್ನು ಇಟ್ಕೊಳ್ಳಿ. ತೃತೀಯದಲ್ಲಿ ಶನಿ, ಧನಲಾಭ ಅನ್ನುವಂಥದ್ದುಂಟು. ಮೂರನೇ ಮನೆಯಲ್ಲಿ ಶನಿ ಇದ್ದರೆ ಒಳ್ಳೆಯದನ್ನು ಮಾಡ್ತಾರೆ. 3, 6, 11ರಲ್ಲಿ ಶನಿ ಮಹಾತ್ಮ ಸ್ವಲ್ಪ ರೀತಿಯಾಗಿ ನಮಗೆ 11ರಲ್ಲಿ ಒಳ್ಳೆಯದನ್ನು ಮಾಡುವಂಥದ್ದು, 6ರಲ್ಲಿ ಶತ್ರುನಾಶವನ್ನು ಮಾಡುವಂಥದ್ದು, 3ರಲ್ಲಿದ್ದಂಥ ಕಾರಣಕ್ಕಾಗಿ ಸ್ವಲ್ಪ ಧನ ಲಾಭವನ್ನು ಕೊಡುವಂಥದ್ದಿದೆ. ಗುರುಬಲ ಹೇಳುವಂಥದ್ದಿಲ್ಲ.
ನಿಮಗೆ ಷಷ್ಟಮದಲ್ಲಿ ನೋಡಿ ಗುರು ಮತ್ತು ಶುಕ್ರನ ಸಂಚಾರ ಆಳುವಂಥದ್ದು. ಶುಕ್ರ ಮತ್ತು ಗುರು ಇಬ್ಬರೂ ಆರನೇ ಮನೆಯಲ್ಲಿದ್ದರೆ ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅಲ್ವಾ? ಶತ್ರುಪೀಡೆಯ ಜೊತೆಯಲ್ಲಿ ಶತ್ರುಪೀಡೆಯನ್ನು ಗುರು ಬೃಹಸ್ಪತಿ ಕೊಟ್ಟರೆ ವಿಪತ್ತನ್ನು ಶುಕ್ರ ತರ್ತಾನೆ. ಅದಕ್ಕೋಸ್ಕರವಾಗಿ ಗುರುಬಲ ಆಳುವಂಥದ್ದು ಇಲ್ಲ. ಕರ್ಮದಲ್ಲಿ ಚಂದ್ರ ಇಷ್ಟಪ್ರಾಪ್ತಿ 10ನೇ ಮನೆಯಲ್ಲಿ ಚಂದ್ರ ಆಳುವಂಥದ್ದಿದ್ದರೂ ಅಷ್ಟಮದಲ್ಲಿ ಕೇತು ಮಾಂದಿ ಹೇಳುವಂಥದ್ದಿದೆ. 8ನೇ ಮನೆಯಲ್ಲಿ ಸ್ವಲ್ಪ ರೀತಿಯಾಗಿ ರೋಗಪೀಡೆ ವಿತ್ತನಾಶ, ರೋಗ ಬಂದರೆ ಹಣ ಖರ್ಚಾಗುವಂಥದ್ದು ಸ್ವಾಭಾವಿಕ. ಅದಕ್ಕಾಗಿಯೇ ಮಕರ ರಾಶಿಯವರಿಗೂ ಜಗನ್ಮಾತೆಯ ಆರಾಧನೆಯನ್ನು ಮಾಡಿಕೊಂಡ್ಬಿಡಿ. ಪಾರ್ವತೀ ದೇವಿಯ ಆರಾಧನೆಯನ್ನು, ಮಹಾಕಾಳಿಯ ಆರಾಧನೆಯನ್ನು ಅಥವಾ ಮಹಾಲಕ್ಷ್ಮಿಯ ಆರಾಧನೆಯನ್ನು, ತ್ರಿಮೂರ್ತಿ ಆ ಒಂದು ತ್ರಿಮಾತ್ರಿಕೆಯ ರೂಪ ಅಂತ ದುರ್ಗಾ ಪರಮೇಶ್ವರ ಮಾಡಿದ್ರೆ ಮೂರೂ ರೀತಿಯಾಗಿರುವಂಥ ಸತ್ವ ರಜ ತಮೋ ಗುಣಗಳ ಸಂಕೇತಗಳು ಮೂರೂ ರೀತಿಯಾಗಿ ನಿಮಗೆ ರಕ್ಷಣೆಯನ್ನು ಕೊಡುತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕುಂಭರಾಶಿ. ಕುಂಭರಾಶಿಯವರಿಗೆ ಜನ್ಮರಾಹು, ಹೌದಾ? ಜನ್ಮಸ್ಥಾನದಲ್ಲಿರುವಂಥ ರಾಹುವಿನಿಂದಾಗಿ ಏನಾಗುತ್ತೆ, ರಕ್ತ ಕೆಡುವಂಥ ಸಾಧ್ಯತೆಗಳು, ದುಸ್ವಪ್ನ, ನಿದ್ರಾಹೀನತೆ, ಭಯ ಅಲ್ವಾ, ವಿಷಜಂತುಗಳಿಂದಾಗಿ ತೊಂದರೆಗಳು ಬರುವಂಥದ್ದು, ಇವೆಲ್ಲ ಬರುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗುಂಟು. ವಿಷಾಹಾರ ಆಳುವಂಥದ್ದು, ಫುಡ್ ಪಾಯ್ಸನ್, ಹೊರಗಿನ ತಿಂಡಿಗಳನ್ನು ತಿನ್ನುವಂಥ ಸಂದರ್ಭದಲ್ಲಿ ಜಾಗ್ರತೆ ಹೇಳುವಂಥದ್ದು ಬೇಕು. ದ್ವಿತೀಯದಲ್ಲಿ ಶನಿ ಇದ್ದಂಥ ಕಾರಣದಿಂದಾಗಿ ಅದರಿಂದಾಗಿ ನಾವು ತೊಂದರೆಯ ಜೊತೆಯಲ್ಲಿ ಹಣವನ್ನು ವ್ಯಯ ಮಾಡುವಂಥದ್ದು, ಧನವನ್ನು ಖರ್ಚು ಮಾಡುವಂಥದ್ದು ಈ ಸಂದರ್ಭವಾಗಿ ಬರುವಂಥ ಸಾಧ್ಯತೆಗಳಿದೆ. ಸಪ್ತಮದಲ್ಲಿ ಕೇತು ಮಾಂದಿಯ ದೃಷ್ಟಿ ಹೇಳುವಂಥದ್ದು, ರಾಜಭಯ, ಸ್ಥಾನ ನಷ್ಟ, ಉದ್ಯೋಗದಲ್ಲೂ ಸಹಿತವಾಗಿ ಮಾತಿನಲ್ಲಿ ಜಾಗ್ರತೆಯನ್ನು ಮಾಡಿಕೊಂಡು ಬಿಡಿ. ಜಾಗ್ರತೆ ಇರುವಂಥ ಉದ್ಯೋಗದಲ್ಲೂ ಸಹಿತವಾಗಿ ಸ್ಥಾನ ಭ್ರಷ್ಟತೆ, ಸ್ಥಾನ ನಾಶ ಆಗುವಂಥ ಸಾಧ್ಯತೆ ಉಂಟು. ಪಂಚಮದಲ್ಲಿ ಗುರುದೃಷ್ಟಿ ಇರುವಂತಹ ಕಾರಣದಿಂದಾಗಿ ಸ್ಥಾನ ಲಾಭ ನಿಮ್ಮ ಆಲೋಚನೆಯಿಂದಾಗಿ ಸ್ಥಿರವಾಗುವಂಥ ಸಾಧ್ಯತೆ ಇದೆ. ಪಂಚಮದ ಗುರುಗಳು ಪಂಚಮ ಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿದ್ದುಕೊಂಡು ನವಮ ದೃಷ್ಟಿಯಿಂದ, ಒಂಬತ್ತನೆಯ ದೃಷ್ಟಿಯಿಂದಾಗಿ ನಿಮ್ಮ ಕುಂಭರಾಶಿಯನ್ನು ವೀಕ್ಷಣೆ ಮಾಡ್ತಾ ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ರಕ್ಷಣೆ ಹೇಳುವಂಥದ್ದುಂಟು. ಗುರುವಿನ ಅನುಗ್ರಹ ಹೇಳುವಂಥದ್ದಿದೆ ಕುಂಭರಾಶಿಯವರಿಗೆ. ಸ್ಥಾನ ಲಾಭ, ಪೂರ್ವ ಪುಣ್ಯ ಪ್ರಾಪ್ತಿ ಹೇಳುವಂಥದ್ದು, ಮುಂಚೆ ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳು ಇವತ್ತಿನ ದಿವಸ ನಿಮ್ಮನ್ನು ಕಾಪಾಡ್ತವೆ, ರಕ್ಷಣೆಯನ್ನು ಕೊಡ್ತವೆ ಹೇಳುವಂಥದ್ದು ಹೇಳ್ತಾ ನಾಗನ ಆರಾಧನೆಯನ್ನು ಮಾಡಿ. ಸ್ಥಿರತೆ ಹೇಳುವಂಥದ್ದು ಯಾವತ್ತು ಚರ ಹೇಳುವಂಥ ನಾಗ ಚರ, ಮನಸ್ಸು ಚಂಚಲ ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ನಮ್ಮ ಮನಸ್ಸಿಗೆ ಸ್ಥಿರತೆಯನ್ನು ಕೊಡಬೇಕಿದ್ರೆ ನಾಗನ ಆರಾಧನೆಯನ್ನೇ ಮಾಡಬೇಕು. ಅದಕ್ಕೋಸ್ಕರವಾಗಿ ಹತ್ತಿರದಲ್ಲಿ ನಾಗನ ಸಂಬಂಧಪಟ್ಟಿರುವಂಥ ದೇವಸ್ಥಾನಗಳಿದ್ದರೆ ಹೋಗಿ ಅಲ್ಲಿ ಒಂದು ಆರಾಧನೆಯನ್ನು ಮಾಡಿಕೊಂಡು ಬಿಡುವಂಥ ಒಂದು ಕಾರ್ಯವನ್ನು ಮಾಡಿ ಕುಂಭರಾಶಿಯವರಿಗೆ ಒಳ್ಳೆಯದಾಗಲಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯನ್ನು ವೀಕ್ಷಣೆ ಮಾಡುವಂಥ ಸಂದರ್ಭ ಮೀನರಾಶಿ. ಜನ್ಮ ಶನಿ ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ ಅಲ್ವಾ. ಜನ್ಮರಾಶಿಯಲ್ಲಿ ಶನಿ ಮಹಾತ್ಮ ಇದ್ದರೆ ಏನಾಗುತ್ತೆ, ಆ ಭಾವಕ್ಕೆ ಬಿಸಿಯನ್ನು ತರ್ತಾನೆ, ಉಗ್ರತೆಯನ್ನು ತರ್ತಾನೆ, ಕೋಪವನ್ನು ತರ್ತಾನೆ ಅಲ್ವಾ. ಮಾತಿನಲ್ಲಿ ಕಠೋರತೆಯನ್ನು, ಕಠಿಣತೆಯನ್ನು ತರ್ತಾನೆ. ಅದರಿಂದಾಗಿ ವೈರತ್ವ ಬರುವಂಥದ್ದು, ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳು ಇವೆಲ್ಲ ಬರುವಂಥದ್ದುಂಟು. ಮತ್ತು ಸಪ್ತಮದಲ್ಲಿ ಕುಜನ ದೃಷ್ಟಿ, ಏಳನೇ ಮನೆ ಕನ್ಯಾ ರಾಶಿಯಲ್ಲಿ ಕುಜ ಮೀನರಾಶಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. ಸಪ್ತಮ ಅಂತ ವಿವಾಹ ಮದನಾಲೋಕ ಭಾರ್ಯ ಭರ್ತೃ ಸಮಾಗಮ, ಮನೆಯಲ್ಲಿ ಹೆಂಡತಿಯಿಂದನೂ ಸಿಟ್ಟು, ಗಂಡನಿಂದ ಕೋಪ. ಗಂಡ ಏನೋ ಒಂದು ಯಾರದ್ದೋ ಮೇಲಿನ ಕೋಪವನ್ನು ಹೆಂಡತಿ ಮೇಲೆ ಹಾಕಿದರೆ ಹೆಂಡತಿಯೂ ಸಹಿತವಾಗಿ ನಿಮ್ಮ ಮೇಲೆ ಇವತ್ತು ಕೋಪಗೊಳ್ಳುವಂಥ ಸಾಧ್ಯತೆ ಉಂಟು. ಸ್ವಲ್ಪ ರೀತಿಯಾಗಿ ಭಾರ್ಯಾ ಕಲಹ ಹೇಳುವಂಥದ್ದು. ಚತುರ್ಥ ಗುರು ಮತ್ತು ಶುಕ್ರರಿಂದಾಗಿ ಬಂಧುಕ್ಲೇಶ, ಅದರಿಂದಾಗಿ ಮನೆಯ ವಾತಾವರಣವೇ ಸ್ವಲ್ಪ ರೀತಿಯಾಗಿ ಹದಗೆಡುವ ಸಾಧ್ಯತೆಗಳಿದೆ. ಗಂಡ ಹೆಂಡರ ಜಗಳಿಂದಾಗಿ ಮಕ್ಕಳಿಗೆ, ತಂದೆ ತಾಯಿಗಳಿಗೆ, ಸಹೋದರ ಸಹೋದರಿಯರಿಗೆ ಏನೋ ಒಂದು ಕಿರಿಕಿರಿ ಆಗುವಂಥ ವಾತಾವರಣ ಸ್ವಲ್ಪವಾಗಿ ಇವತ್ತು ಒಳ್ಳೆಯ ರೀತಿಯಾದಂಥ ಒಂದು ವಾತಾವರಣ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಸ್ವಲ್ಪ ಜಾಗ್ರತೆ ಇದ್ದು ಬಿಡಿ, ಯಾವತ್ತೂ ಸದಾ ಜಾಗೃತ ಜಾಗೃತ. ನಾವು ನೋಡಿ ನಡೆದರೆ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸಲಿಕ್ಕೆ ಸಾಧ್ಯತೆ ಉಂಟಂತೆ. ಚತುರ್ಥ ಗುರು ಶುಕ್ರರಿಂದಾಗಿ ಒಂದು ಕ್ಲೇಶ. ಅಷ್ಟಮದಲ್ಲಿ ಚಂದ್ರ ಇದ್ದಂಥ ಕಾರಣಕ್ಕಾಗಿ ಸ್ವಲ್ಪ ರೀತಿಯಾಗಿ ಅದು ಅನಿಷ್ಟ ಆಳುವಂಥದ್ದನ್ನು ಹೇಳಿದ್ದಾರೆ ಅಲ್ವಾ. ವ್ಯಯದಲ್ಲಿ ರಾಹು ನೋಡಿ, ಗೊತ್ತಿಲ್ಲದೆ ಎಲ್ಲ ನಡೆಸ್ತಕ್ಕಂಥ ಹಿಂದೆ ಛಾಯಾಗ್ರಹವಾಗಿ ರಾಹು ಕುಂಭರಾಶಿಯಲ್ಲಿದ್ದಾನೆ. ಅದು ಸಹಿತವಾಗಿ ನಿದ್ರಾಹೀನತೆಯನ್ನು, ಹಗಲಿಡಿಯಾಗಿರುವಂಥ ತೊಂದರೆಗಳನ್ನು ಆಲೋಚನೆ ಮಾಡಿ ರಾತ್ರಿ ನಿದ್ರೆಯೂ ಸಹಿತವಾಗಿ ಕೆಟ್ಟ ದುಸ್ವಪ್ನಗಳು ಬೀಳುವಂಥದ್ದು ಇದಕ್ಕೆಲ್ಲ ಉಂಟು. ಅದಕ್ಕೇನು ಪರಿಹಾರ ಅನ್ನುವಂಥದ್ದು ಮಹಾಕಾಳಿಯ ಆರಾಧನೆ. ಕಾಳಿಕಾ ಮಾತೆಯ ಆರಾಧನೆಯನ್ನು ಮಾಡಿದ್ರೆ ಬರುವಂಥ ಎಲ್ಲ ದುಸ್ವಪ್ನಗಳಿಂದಲೂ ಸಹಿತವಾಗಿ ನಿವಾರಣೆಯನ್ನು ಮಾಡಿ ನಿಮ್ಮನ್ನು ರಕ್ಷಣೆಯನ್ನು ಮಾಡ್ತಕ್ಕಂಥ ಎಲ್ಲ ಶಕ್ತಿಗಳು ಆ ಜಗನ್ಮಾತೆಗೆ ಉಂಟು ಅಂತ ಹೇಳ್ತಾ ವೀಕ್ಷಕರೇ, ಇಷ್ಟೊತ್ತು ಮೇಷಾದಿ ದ್ವಾದಶ ರಾಶಿಗಳಲ್ಲಿರುವಂಥ ಚಂದ್ರನ ಸಂಚಾರ, ಬೇರೆ ಗ್ರಹಗಳ ಸಂಚಾರದಿಂದಾಗಿ ಬರುವಂಥ ಶುಭ ಅಶುಭ ಫಲಗಳನ್ನು ವಿಮರ್ಶೆಯನ್ನು ಮಾಡುವಂಥದ್ದು ಅಲ್ವಾ. ಯಾವ್ಯಾವ ರಾಶಿಗಳವರಿಗೆ ಶುಭ ಇದೆ, ಯಾರ್ಯಾರಿಗೆ ಅಶುಭ ಇದೆ, ಅಶುಭ ಇದ್ದಂಥವರಿಗೆ ಯಾವ ದೇವತಾ ಆರಾಧನೆಗಳಿಂದ ಪರಿಹಾರ ಹೇಳುವಂಥದ್ದನ್ನು ತಿಳಿಸುವಂಥ ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. ಎಲ್ಲರಿಗೂ ಸಹಿತವಾಗಿ ಇವತ್ತಿನ ದಿವಸ ಶುಭವಾಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಸಂದರ್ಭಕ್ಕೆ ಬಂದೇವೆ. ನಾಳೆ ದಿವಸ ಇದೇ ಸಂದರ್ಭಕ್ಕೆ ಮತ್ತೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.